ಪ್ರೀತಿಯ ನಮಸ್ಕಾರ ಸಲ್ಲಿಸಿ ಎಲ್ಲ ತಾಯಂದರಿಗೆ ಎಲ್ಲರಿಗೂ ಈ ಅಜ್ಜನ ಪ್ರೀತಿಯ ಆ ಭೂಮ್ಯಾಗ ನನ್ನ ದಾಟದ ಹುಚ್ಚ ನನ್ನ ಕಣ್ಣು ಆಪರೇಷನ್ ಮಾಡಿದಲ್ಲ ನನ್ನ ಮಗ. ನೀನು ಕಣ್ಣು ಕಾಲಿಗೆ ಇಬ್ಬರು ಮೂರು ಮಂದಿ ಮಕ್ಕಳು ಹೇಳ್ತಾನ, ದೇವ್ರಿಗೆ ಹೇಳ್ತಾನ ಮೊಹರಂದಾಗ ಹಿರಿಯರ ಬರೀ ಒಟ್ಟರು ಅಂತಂದ ಬಂದ್ರು. ನಮ್ಮಪ್ಪ ಸವಾರಿ ಆದಾಗ ನಮ್ಮಪ್ಪ ಹೇಳಿದಂತ ಶಕ್ತಿ ಅದು. ಅದಕ್ಕೆ ಹಡದಪ್ಪ ಸತ್ತು ಹೆಣ ಇರ ಬಿದ್ದಿದ್ರು ಹೋಗಿ ನನಗೆ ಹೇಳಿ ಕಳಿಸಲಿಲ್ಲ ಅವರು, ನಮ್ಮ ಮನೆಗೆ ಹೇಳಿ ಕಳಿಸಲಿಲ್ಲ. ಯಾಕೆ? ನಮ್ಮ ತಮ್ಮ, ತಮ್ಮನ ಶ್ರೀಮಂತಿಗೆ, ತಮ್ಮನ ತಾಯಿ ಮಲತಾಯಿ, ಇಂಥ ಒಂದು ಕೆಟ್ಟ ಉದ್ದೇಶ ಇಟ್ಟುಕೊಂಡು ಹೆಬ್ಬೆಳಗೆಯನ್ನು ಬೆಳೆ ಕೊಡಬಾರದು. ಪ್ರತಿಯೊಂದು ಚುಚ್ಚಿ, ಪ್ರತಿಯೊಂದು ಅನ್ಯಾಯ ಮಾಡಿಕೊಂತ, ಪ್ರತಿಯೊಂದರಲ್ಲಿ ನನ್ನ ಜಗ್ಗಿ ಹಿಡ್ಕೊಂತ, ನನ್ನ ಸಂಸಾರದೊಳಗೆ ನನ್ನ ಮಕ್ಕಳ ಸದ್ಯಕ್ಕೆ ಕುರುಬಾದ ಕೊಟ್ಟುವಂತ ನನ್ನ ಮಕ್ಕಳ ಸದ್ಯಕ್ಕೆ ಕೆಡಿಸಿ ಇವತ್ತಿಗೂ ನನ್ನ ಹೆಸರು ಇಳಿಸ್ಬೇಕಂತ ಪ್ರಯತ್ನ ಮಾಡುವವರು ಯಾರಪ್ಪ ಅಂತಂದ್ರೆ ನನ್ನ ಪಡೆದಪ್ಪನ ಮಗ ಚಿಮಣಗಟ್ಟಿ ಅಜ್ಜ ಅಂತಾರ ಅವಾಗ. ನನಗೆ ಆಶೀರ್ವಾದ ಕೊಟ್ಟದ್ದು ಹತ್ತೊಂಬತ್ತು ನೂರ ಎಂಬತ್ತೊಂದನೇ ಇಸ್ವಿ ಹತ್ತನೇ ತಿಂಗಳ ಹತ್ತನೇ ತಾರೀಕಿನ ದಿವಸ ನನಗೆ ಆಶೀರ್ವಾದ ಆಗಿತ್ತು. ಅಂಥ ಒಂದು ಇಸ್ವಿ ಒಳಗೆ ಆದದ್ದು ಮುಂದೆ ಎಂಬತ್ತನೇ ಇಸ್ವಿಗೆ ಎಂಬತ್ತನೇ ಇಸ್ವಿಗೆ ಇಪ್ಪತ್ತ್ ಮೂರನೇ ತಾರೀಕು ಎರಡನೇ ತಿಂಗಳ ಲಿಂಗದೊಳಗೆ ಹೋದ. ನನಗೆ ಆಶೀರ್ವಾದ ಕೊಟ್ಟು ಮೂರು ತಿಂಗಳು ನಾಲ್ಕು ತಿಂಗಳ ನಮ್ಮಪ್ಪ ಇವಾಗ ನಿಂಬೆಹಣ್ಣು ತಿನ್ನಿಸ್ತಾ ಬೆಂಕಿ ಕಳಿಸ್ತಾ, ಇನ್ನು ದೇವ್ರ ಅಲ್ಲಿಗೆ ಹೋಗುತ್ತೆ, ಇವನ್ನ ಬಿಡುದಿಲ್ಲ, ಇವನು ಮಸೂತಿ ಸ್ಥಳಕ್ಕೆ ಬರ್ಕೊಡಬಾರ್ದು, ಇವನು ಚಿಮಣ ಕಟ್ಟಿ ಕಾಲು ಇಡಬಾರ್ದು ಅಂತ ಹೇಳ್ಕಟ್ಟ ಆ ರೀತಿ ಒಂದು ಕೆಟ್ಟ ಬುದ್ಧಿ ಇಟ್ಕೊಂಡು ಮಸೂತಿ ಕಿಡಿ ಹಾಕಿದ ನಮ್ಮ ತಮ್ಮ, ಮಲತಾಯಿ ಮಗ ನಮ್ಮ ತಮ್ಮ. ಕೊಟ್ಟದ್ದು ಮಾತ್ರ ಹುಷಿ ಹೋದ್ರೆ ನಾನು ಜಲಮನೆ ಇಡುದಿಲ್ಲ, ನಮ್ಮಪ್ಪ ಕಣ್ಣಿಲ್ದಾಗ ನನಗೆ ಆಶೀರ್ವಾದ ಕೊಟ್ಟನು ಅಂತ ಹೇಳಿ ನಾನು ಇಲ್ಲಿ ಬಂದಾಗ ದೇವರಿಲ್ಲ ಏನಿಲ್ಲ, ಜನತಾ ಕೊಟ್ಟ ಬನ್ನಿ, ಇಂದಿರಾ ಗಾಂಧಿ ಅವರ ಆಶೀರ್ವಾದ. ಅಂಥ ಟೈಮ್ ನಂದು ಒಂದೇ ಒಂದು ಗುರಿ, ಬಡತನಗಳು ಬಂದತಿ ಜನ್ಮ ಮೆರಿತನ ಅಂದ ನೀವು ಅಪ್ಪ ಹ್ಯಾಂಗ ಮೆರೆಸ್ತಾನೋ ಮೆರೆಸ್ತಾನ. ಸೇವಾ ಮಾಡಪ್ಪ, ದೇವ್ರು ಎಲ್ಲಿ ಕಾಣ್ತೀನಿ ಸೊಳೆ ಮಗನಂದ್ರೆ ಜನರ ಸೇವಾದೊಳಗೆ ಐತೆ ನಿನಗೆ ಭಾಗ್ಯ. ಜನರ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ನೀನ್ ತಿಳ್ಕೊಂಡು ನಾನು ಹ್ಯಾಂಗೆ ಕುಸ್ತಿಪಟುವಾಗಿ ಬಂದು ಇಲ್ಲಿ ಜನರ ಸೇವಾ ಮಾಡಿಕೊಂತ ಈ ಊರೊಳಗೆ ಬೇಕಾಗಿ ಮತ್ತೆ ಈ ಊರೊಳಗೆ ನಾ ಒಂದು ನಳ್ಳ ದೇವತಾ ನಳ್ಳ ಮಾಡಿ ಹಂಗ ಜಮನ ಕಟ್ಟಿ ಅನ್ನುವಂಥ ಚಮನ ಕಟ್ಟಿ ಚಿನ್ನದ ಕಟ್ಟಿ ಮಾಡೀನಿ. ಹಂಗ ನೀ ಹೆಬ್ಬಳ್ಳಿ ಹೋಗಿ ಹುಬ್ಬಳ್ಳಿ ಮಾಡೋದೇ ವಸ್ತು ನಮಗೆ ಅಲ್ಲಿ ಮಾಡುವಂತ.
ನನ್ನ ಪ್ರೀತಿಯಿಂದ ನನ್ನ ಊರಿನ ಆದಂಥ ಒಂದು ವಿದ್ಯಾವಂತ ಕಲಾವಂತ ರಾಜು ಗದ್ದಿಗೌಡವರು ನೂರ ಎಂಟು ಒಗಟಿನೊಳಗೆ, ನೂರ ಎಂಟು ಶಬ್ದ ಜೋಡಣೆಯೊಳಗೆ ಅಜ್ಜನ್ನ ಮತ್ತು ಈ ಊರಿನ ಅಭಿಮಾನನ ಎಷ್ಟು ಹೊಗಳಿದ್ರು ನಾವೆಲ್ಲರೂ ತಿಳ್ಕೋಬೇಕು. ಅಂಥ ಒಂದು ಶಕ್ತಿ ಆ ಕಲಾ ದೇವತೆಯನ್ನು ಒಲಿದು ಕತ್ತಿಗಾರನ್ನು ಮಾಡಿದಳು, ಕವಿಗಾರನ್ನು ಮಾಡಿದಳು. ಈಗ ನಮ್ಮ ಇದೇ ಕರ್ನಾಟಕದೊಳಗೆ ಬಾಗಲಕೋಟೆ ಜಿಲ್ಲೆಯ ಕಲಾ ಅಧ್ಯಕ್ಷನ ಮಾಡಿ ನಿಂದಿಸಿದಳು. ಆ ಪರಮಾತ್ಮ ದುರ್ಗಾದೇವಿಯ ಆಶೀರ್ವಾದ ಅವ್ರಿಗೆ ಇರಲಿ, ದೊಡ್ಡಲಾಲ್ ಸಾವಲ್ಲಿ ಆಶೀರ್ವಾದ ಅವ್ರಿಗೆ ಯಾವಾಗಲೂ ಇರಲಿ ಸದಾ. ಇದರಂತೆ ಹೆಚ್ಚಿನ ಒಂದು ಸ್ಥಾನ ಸಿಗಲಿ ಅಂತ ಅವಾಗ ನಾನು ಯಾವಾಗಲೂ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ ರಾಜು ಗದ್ದಿಗೌಡರಿಗೆ. ಇನ್ನ ಆರ್ ಡಿ ಬಾಬು ಅವರು, ಆರ್ ಡಿ ಬಾಬು ಅವ ಹುಟ್ಟಿದ ಕೂಡ ಏನು ಪಡೆದ ಬಂದಿದ್ನೋ ಏನೋ ಗೊತ್ತಿಲ್ಲ, ಕಲಾದೇವಿಯ ಮಗನಾಗಿ ಹುಟ್ಟಿದಂತ ಕಾಣ್ತಾನವ. ಅದಕ್ಕೆ ಎಲ್ಲಾ ರೀತಿಯಿಂದನೂ ಎಲ್ಲಾ ತನ್ನ ಬಳಗ ಕರ್ಕೊಂಡು ಅದು ಒಂದು ಸೇವಾ, ಅದು ಒಂದು ದೊಡ್ಡ ದೊಡ್ಡ ಗಣ್ಯಮಾನ್ಯರು ಸೇವಾ ಮಾಡ್ಕೊಂತ ದೇವರ ಒಂದು ನಾಮಸ್ಮರಣೆಯಲ್ಲಿ ಒಂದು ಏನೋ ಒಂದು ರೀತಿಯಿಂದ ಆ ಒಂದು ಗೋ ರಕ್ಷಣೆ ಮಾಡ್ತಾನೆ, ಬಹಳ ಮಾಡ್ತಾನೆ. ಬೆಳಗಲಿ, ದೊಡ್ಡ ಕಲಾವಿದನಾಗಲಿ, ಇನ್ನೂ ದೊಡ್ಡ ಸೇವಾ ಮಾಡಲಿ ಅಂತ ಹೇಳಿ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆ ಮಾಡ್ತೀನಿ. ಇನ್ನು ನಮ್ಮ ಗುರುಗಂಗ ಇದ್ದರು, ಅವರು ಸ್ವಾಮಿನೂ ಹೌದು, ಶಾಸ್ತ್ರನೂ ಹೌದು. ಮಹಾರಾಜ್ಗೆ ಜೈ ಅನಿಸ್ಬಿಟ್ರು. ಈ ಜಗದಾಗ ನನ್ನ ಮಹಾರಾಜನ ಮಾಡಿಟ್ಟು ಜೈ ಅನಿಸ್ತವ ನನ್ನ ಗುರುಗೇ ಅಂತ. ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ನಾನು ಇನ್ನೂ ಬೇಡಿಕೊಳ್ತೇನೆ. ಯಾವ ಸ್ವರೂಪದೊಳಗೆ ಇರ್ತಾನೆ ಅನ್ನೋದು ಇವತ್ತ ನಮ್ಮ ರಾಜು ಗದ್ದಿಗೌಡರು ಹೇಳಿದ್ರು, ಆರ್ ಡಿ ಬಾಬು ಹೇಳಿದ್ರು, ನಮ್ಮ ಬಸಲಿಂಗ ಗುರುಗಳು ಹೇಳಿದ್ರು. ಗುರು ಯಾವ ಸ್ವರೂಪದೊಳಗಿರ್ತಾನ? ಹಣದ ತಾಯಿ ಸ್ವರೂಪದೊಳಗಿರ್ತಾನ. ಅದಕ್ಕೆ ಹರಮಣಿದರು ಗುರು ಕಾಯುವನು. ಎಲ್ಲರೂ ಒಕ್ಕೊಟ್ರು, ಅಣ್ಣತಮ್ಮರು ಒಕ್ಕಡ್ಲಿ, ಊರಾಗ ಹೊರಗೆ ಹಾಕ್ಲಿ, ಹುಟ್ಟೋಗ್ ಹತ್ಲಿ, ಸಾವಿರಾರು ಹೆಂಗಸೂರು ಇಡ್ಲಿ, ಏನೋ ಪಾಪ ಮಾಡ್ಲಿ, ಮತ್ತ ಮಗ ಮನೆಗೆ ಬಂದ ಅಂದ್ರೆ ತಾಯಿಗೆ ಮಗ ಬೇಕಾ? ಅದಕ್ಕೆ ತಾಯಿ ಅಂತ ಹೃದಯ ಯಾವುದಿಲ್ಲ. ತಾಯಿನೇ ಮೊದಲನೇ ಗುರು, ತಾಯಿನೇ ಮೊದಲನೇ ಗುರು, ಮನಿನ ಪಾಠಶಾಲೆ. ಅದಕ್ಕೆ ತಾಯಿ ಒಡಲು ಜಗತ್ತಿನಾಗ ದೊಡ್ಡದೈತಿ. ತಾಯಿಗೆ ಹಿಡಿಸಲಾರದಂತಹದ್ದು ಯಾವುದಿಲ್ಲ, ಎಲ್ಲ ಹಿಡಿಸ್ತೈತಿ ತಾಯಿಗೆ. ಅದಕ್ಕೆ ಗುರುವಿನಕ್ಕಿಂತ ದೊಡ್ಡ ವಸ್ತು ಯಾವುದಿಲ್ಲ. ಗುರು ಯಾವುದಪ್ಪ ಅಂದ್ರೆ ತಾಯಿ.
ಗುರು ತಾಯಿ ಸ್ವರೂಪ ಇರ್ತಾನೆ. ಅಲ್ಲಿ ಪ್ರೀತಿ, ಕರುಣೆ, ಮತ್ತ ಬೇದ್ರನ್ನ ಮತ್ತ ಬಡದ್ರನ್ನ ಮತ್ತ ಕರ್ಕೊಂತಾನ. ಬಾ ಹುಚ್ಚ, ನಿನ್ನ ಹೇಳಿದ್ನಲ್ಲ ಅದನ್ನ ಏನ್ ಮಾಡಿದಿ, ಬಾಯ್ ಇವತ್ ಮತ್ತೆ ಹೇಳ್ತೀನಿ ತಿಳ್ಕೊ. ಹಿಂಗ ಬೇದ ಬುದ್ಧಿ ಹಿಡಿದು ನಮ್ಮನ್ನು ಅಡಿಗೆ ಮಾರ್ಗದರ್ಶನ ಕೊಟ್ಟು ಒಂದು ಆಫೀಸರ್ನ ಮಾಡಿಟ್ಟಾವ ಗುರು. ಸಮಾಜದೊಳಗೆ ಒಳ್ಳೆಯದಿಂದ ಬದುಕು ಸೊಳಬಗನ ಇನ್ನು ಬ್ಯಾಡಿನ ಬಿಟ್ಟು ಬಿಡು ಹೊಲಸಟ ಅನ್ನವ ಗುರು. ಮೇಲೆ ಅಂದಾಗ ಭೂಮಿಯ ತಾಯಿಯ ಹೃದಯ ಎಷ್ಟು ದೊಡ್ಡದೈತಿ ವಿಚಾರ ಮಾಡಿ. ಅದಕ್ಕೆ ನಮ್ಮ ಭಾರತದ ಭೂಮಿ ಪುಣ್ಯದ ಭೂಮಿ. ಅದಕ್ಕೆ ಭಾರತ ಅನ್ನೋದಲ್ಲ, ಭಾರತ ಮಾತೆ ಅಂತಾರೆ. ಆ ಭಾರತ ಮಾತೆಯ ಒಡಲು ದೊಡ್ಡ ಒಡಲೈತಿ. ಅದಕ್ಕೆ ಬಂಧುಗಳೇ, ನಮ್ಮ ರಾಜು ಗದ್ದಿಗೌಡರಾಗಲಿ, ಗುರುಗಳಾಗಲಿ, ನಮ್ಮ ಆರ್ ಡಿ ಬಾಬುರವರಾಗಲಿ, ಯಾರು ಹೇಳಿದ್ರು ಓಟಿನ ಆಚೆ ಕಡೆ ನಿಂತು ಈಚೆ ಕಡೆ ಒಗದ ಕೂಡಲೇ ಶರೀಫ್ ಅಂದನ, ಜಯ ಜಯ ನಮ ಪಾರ್ವತಿ ಪತಿ ಹರಹರ ಮಹಾದೇವ ಅಂತ ಕಾಲಿಟ್ಟು ಬಿಟ್ಟದ್ರ. ಎರಡು ಕಟ್ಟಿಗೆ ಕಾಲ ಇಟ್ಟು, ಬರೀಪ್ಪ ನಾನಂತೂ ದಾಟ್ತೀನಿ ನೋಡು, ನೀವು ಹೆಂಗ್ ಮಾಡ್ತೀರಿ ನೋಡು. ಲೇ ಹುಚ್ಚೊಳಂಗನ ಸಾಬ, ಗುರುವಿನ ಕಾಲನ್ನು ಮಾಡ್ತಾರೆ ಅಲ್ಲೇ ಕಟ್ಟಿಗೆ ಕಾಲನ್ನು ಹುಚ್ಚೊಳಂಗನ್ ಬಿಡ ಮೆಟ್ಟ ಹುಚ್ಚೊಳಂಗನ್ ಬಿಡ, ನಿಮ್ಮ ಮಾವನ ಸಾಬ ಮುಟ್ಬೇಡ, ಕಾಲು ಇಡಬೇಡ ನಮ್ಮ ಗುರುವಿನ ಕಾಲನ್ನು. ಇವ್ರು ನ್ಯಾಯ ತಗೋತಾರ ಅವನು ಕೂಡ. ನನ್ನೊಳಗೆ ನಾ ತಿಳ್ಕೊಂಡೆ, ಆಜ್ಞೆ ಪ್ರಕಾರ ನಡ್ಕೊಂಡೆ, ಬಲ್ಲಿದ ಗುಣವನ್ನ ಪಡ್ಕೊಂಡೆ ಅಂದದ್ದು ಶರೀಫನ ನುಡಿ. ಅವ ಹನ್ನೊಂದು ಶಬ್ದ ದಾಟಿ ಹೋದಿಂದ ಗುರು ಏನಂದ ತಿಳ್ಕೊಂಡೆ. ನನ್ನೊಳಗೆ ನಾ ತಿಳ್ಕೊಂಡೆ, ಬಲ್ಲಿದ ಗುರುವನ್ನ ಪಡ್ಕೊಂಡೆ, ಆಜ್ಞೆ ಪ್ರಕಾರ ನಡ್ಕೊಂಡೆ, ಭವಬಂಧನ ದಾಟೇ ಬಿಟ್ಟೆ. ಇದು ಶರೀಫರ ನೋಡಿದಂತಹ ಶಬ್ದ. ಹಂಗೆ ಹೆಬ್ಬಳ್ಳಿ ಅಜ್ಜ ತನ್ನೊಳಗೆ ತಾ ತಿಳ್ಕೊಂಡ, ಕಷ್ಟ ಸುಖಕ್ಕೆ ಗಟ್ಟಿ ಆದ. ಪರಮಾತ್ಮ ಒಮ್ಮೆ ಒಮ್ಮೆ ಅವ್ರಿಗೂ ಒಳ್ಳೆ ಬುದ್ಧಿ ಹಾಕ್ತಾನ, ಇಲ್ಲದ್ರೆ ಒಮ್ಮೆ ಒಮ್ಮೆ ಒಳ್ಳೆ ಶಿಕ್ಷೆ ಕೊಟ್ರೆ ಕರ್ಸೆ ಕರೆಸ್ತಾನ. ನನ್ನ ಭಕ್ತರು ಯಾವ ಸಂದಗರ ಹಾಸಿ ಯಾವಲ್ಲರ ಹಾಸಿ ನನ್ನ ಹತ್ರ ಬಂದ ಹೋಗ್ತಾರ ಭಕ್ತರು. ನಾಯಕ ಅವ್ರಿಗೆ ಹೇಳಕ್ ಹೋಲೆ, ಅವ್ರ ಹಗ್ಗನಾರು ಕಟ್ಟುವಲ್ರು, ಗೋಡಿನಾರು ಕಟ್ಟುವಲ್ರು, ನಾಯಕ ಅವ್ರಿಗೆ ಹೇಳಕ್ ಹೋಲೆ. ತಮ್ಮ ಊರು ಬೆಲೆ ಅವ್ರಿಗೆ ಗೊತ್ತಿಲ್ಲಪ್ಪ ಅನ್ನೋ ಅವ್ರಿಗೆ ಹಾಗೆ ನಾ ಹೇಳಕ್ ಹೋಲೆ. ನಮ್ಮೂರೊಳಗೆ ಇಂಥ ಶಕ್ತಿ ಹುಟ್ಟಿ ಜಗತ್ತಿನ ಮೂಲೆ ಮೂಲೆಯಿಂದ ಭಕ್ತರು ಬರ್ತಾರ ಅಂದಾಗ ನಮ್ಮೂರು ಮಹಿಮಾ ಇನ್ನು ಬೆಳತೈತಿ. ನಮ್ಮೂರಾಗ ಅಂಗಡಿಯವರು ಬದುಕ್ತಾರ. ಶರೀರ ನಿರಾಣ ಹೋಗಿ ನಿರಾಣ ಪುರಾಣ ಹೇಳಿ ಪುಣ್ಯಕಥೆ ಹೇಳಿ ಜನರನ್ನ ಮಾರ್ಗದರ್ಶನ ತಗೊಂಬಂದ ಅಂತ ಪುಣ್ಯಾತ್ಮ ನಡೆದಾಡುವ ದೇವರು ಬಿಜಾಪುರದ ಹುಲಿ ಸಿದ್ದೇಶ್ವರ.
ಅಂಥವ್ರಿಗೆ ಜಾತಿ ಮಕ್ಕಳು, ಆಕೆ ಮಕ್ಕಳು, ಈಕೆ ಮಕ್ಕಳು, ಆ ಊರು ಈ ಊರು, ಇದು ಆ ತಾಲೂಕೊಂದು ಈ ತಾಲೂಕೊಂದು, ಆ ಜಿಲ್ಲಾದ್ದು ಈ ಜಿಲ್ಲಾದ್ದು ಅನ್ನಿಲ್ಲ. ಯಾರು? ಪುಣ್ಯಾತ್ಮ ಪರಮಾತ್ಮ ತುಮಕೂರು ಸಿದ್ಧಗಂಗಾ ಶಿವಯೋಗಿ ಶ- ಶರಣರು ಮತ್ತು ಅಜ್ಜನವರು. ಅವರಿಗೆ ಸದ್ಯ ಕಲಿಯುಗದ ಪರಮಾತ್ಮ ಅಂತ ನಾನು ಅಂತೀನಿ, ಅಭಿಮಾನದಿಂದ ಅಂತೀನಿ. ಯಾಕಂದ್ರೆ ಒಂದು ನೂರ ಹನ್ನೊಂದು ವರ್ಷ ಬದುಕು ಬಾಳಿದ್ರು ಅವರು. ಅವ್ರು ಎದಕ್ಕೆ ಬಂತು ಆಯುಷ್ಯ ಅಷ್ಟು? ಅವರು ನಿರಾಶೆ, ನಿರ್ಭಯ, ನಿರ್ಗುಣ ಇಂಥವೆಲ್ಲ ಬುದ್ಧಿ ಇಟ್ಟುಕೊಂಡು ಕಲ್ಯಾಣಕ್ಕೆ ಬಯಸಿರಲ್ಲ ಹೊರತಾಗಿ, ಎಲ್ಲರ ಮಕ್ಕಳಿಗೆ ಒಳ್ಳೇದ ಬಯಸಿರಲ್ಲ ಹೊರತಾಗಿ ಅನ್ನ ಪ್ರಸಾದನ ಮಾಡುವುದು ಮತ್ತೊಂದು ನೀವೇನ್ ಬೇಡ, ನನ್ನ ಜೀವನದೊಳಗೆ ಮಕ್ಕಳ ಉದ್ಧಾರ ಆಗಲಿ, ಯಾರ ಮಕ್ಕಳಾಗಲಿ ವಿದ್ಯಾ ಕಲೀಲಿ, ಯಾರ ಮಕ್ಕಳಾಗಲಿ ಪ್ರಸಾದ ಉಣ್ಲಿ, ಬದುಕಲಿ, ಇಡೀ ನಮ್ಮ ಈ ಕರ್ನಾಟಕ ಮತ್ತು ಭಾರತ ದೇಶದೊಳಗೆ ಮಕ್ಕಳು ಉದ್ಧಾರ ಆಗಲಿ ಅನ್ನೋದು ಒಂದೇ ಗುರಿ ಇತ್ತು ನಮ್ಮ ಸಿದ್ಧಗಂಗಾ ಶಿವಯೋಗಿಗಳಿಗೆ. ಸಿ ಕೆ ಪಾಟೀಲ್ ಹೋದರೆ ಅವರೆಲ್ಲ ಈ ಸದ್ಯಕ್ಕೆ ಮನೆ ಹಿಡ್ಕೊಂಡು ರಿಟೈರ್ಡ್ ಆಗಿ ಹಿಂದಲ್ದ ಮುದ್ದಿಂದ ಹೇಳಿಕೊಂತ ಕುಂತಾರೆ. ಈ ಸದ್ಯಕ್ಕೆ ಬೂದಿ ಹೋಗಿ ಹನುಮಂತ ಹೊಡೆದು ನನ್ನ ಗದ್ಗೆ ಹತ್ರ ಬಂದು ಕೊಂದ್ರಕ ಅವ ಲಡ್ಡು ಮತ್ತೆ ಎರಡು ಸಲಾನಿ ಕಿತ್ತು ಒಗೆದು ಹಾ ಹಾ ಆ ಮಾತಾಡಕ್ ಬರ್ತಿದ್ದ ಅವನಿಗೆ ಎಬಸರನ್ನ ಹಾ ಹಾ ಅಂತ ಹೇಳಿ ಅವ್ರಿಗೆ ಗಂಟು ಬಿದ್ದಾನ. ತೆಗೆದು ಕಿತ್ತು ಹೋಗೋದು ಕೂಡಲೇ ಅವ್ರು ಚೆನ್ನಾಗಿ ಹಾಕಿ ಕೈ ಹಾಕಿ ಎಬ್ಬಿಸ್ಬಿಟ್ರು. ಹಾ ಹಾ ನನ್ನ ಅಲ್ಲಿ ಕರ್ಕೊಂಡ್ ನಡ್ರಿ, ನನ್ನ ಅಲ್ಲಿ ಕರ್ಕೊಂಡ್ ನಡ್ರಿ ಅಂದಾನ. ಅವ ತಗೊಂಡು ಆಂಬುಲೆನ್ಸ್ ಹುಡುಗ ಮತ್ತೆ ಇನ್ನೊಬ್ಬ ತಗೊಂಡ್ಬಂದು ಒಳಗ ನನ್ನ ಹತ್ರ ಕಾಟನ್ ಮ್ಯಾಗ ಹಾಕ್ಬಿಟ್ರು. ಇಲ್ಲಿ ಬೇಡಪ್ಪ, ಇಲ್ಲಿ ಕಾಟ ಐತಿ, ಕಾಟನ್ ಮ್ಯಾಗ ಹಾಕ್ಬಿಟ್ರು. ಹಾಕಿದ್ರು. ಅಜ್ಜ ಗದ್ದಿಗೆ ಮ್ಯಾಗ ಕುಂತಾವ ಎದ್ದು ಹೋಗಿ ಬೂದಿ ಮೈ ತುಂಬ ಸಾವಿರ ಬಿಟ್ಟ, ಮುಖಕ್ಕೂ ಸಾವಿರ ಬಿಟ್ಟ. ಇವ ಸಾವುದಿಲ್ಲಪ್ಪ, ಇವ ಸಾವುದಿಲ್ಲ, ಇವ ಸಾವುದು ಮುಂದೆ ಬಂದು ಹೇಳ್ತೀನಿ ಅಂತಂದ. ನಾ ಎಲ್ಲ ಹೇಳ್ತೀನಿ, ಅವಾಗ ಸಾಯ್ತಾನಂತ ಅಜ್ಜ. ಹಾ ಅಂತಂದ್ರ ಅವ್ರು. ಇವತ್ತು ಎಷ್ಟೊತ್ತಿದ್ರು ಸಾಯ್ತಾನಂತೇಳಿ ನಾವೆಲ್ಲ ಠರಾವ್ ಮಾಡೀವಿ, ಎಲ್ಲ ವ್ಯವಸ್ಥೆ ಮಾಡೀವಿ, ಇವು ಏನ್ ಹೇಳ್ತಾನೆ ಸೊಳೆ ಮಗ ಅಂತ ಸಿ ಕೆ ಪಾಟೀಲ್ ಅಂತಂದು. ಸಾವುದಿಲ್ಲ ಅಂತ ಹೇಳೀನಿ, ಒಂದು ಸಾವುದು ಬಂದಲ್ಲಿ ಎಲ್ಲರಿಗೂ ಹೇಳ್ತೀನಿ, ಈ ಸದ್ಯಕ್ಕೆ ಮಾತ್ರ ಸಾವುದಿಲ್ಲ ಹೋಗ್ರವ ಅಂತಂದ್ರೆ ಎದ್ದು ಕುಂತಿದ್ದ ಗೋಡಿಗೆ ಹಚ್ಚಿ ನನ್ನ ಕೈಯಲ್ಲಿ ಒಂದು ಕಪ್ಪ ಹಾಲು ಕೊಡ್ದ, ಬೂದಿ ಹಚ್ಚಿದ, ದಾರ ಕಟ್ಟಿದ. ಹಾ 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 ಅನ್ಕೊಂತ ಅವ್ರಿಗೆ ಹೋಗು ನಡಿ ಅಂತ ನಮ್ಮ ಮಕ್ಕಳು. ಮತ್ತೆ ಅವ್ರು ರಟ್ಟೆ ಹಿಡ್ಕೊಂಡು ಕರ್ಕೊಂಬಂದು ಅಂಬುಲೆನ್ಸ್ನಾಗ ಹಂಗತ ಮಡಗಸಕ್ ಹೋದ್ರು. ಏ ಆಯ್ತು ಮಾಡಿಕೊಂಡು ಹಂಗತ ಮಕ್ಕಳಿಲ್ಲ, ಅಂಬುಲೆನ್ಸ್ನಾಗ ಕುಂತು ಬಿಟ್ಟು ಕರ್ಕೊಂಡು ಹೋದ್ರು. ಮತ್ತು ಹೊಳ್ಳಿ ತೊಲಿ ತುಂಡಾದ. ಹತ್ತೆರಡು ವರ್ಷ ಆ ರೀತಿ ಬೆಳೆದ, ಆ ರೀತಿ ಸುಖದಿಂದ ಬೆಳೆದಂತ ವಸ್ತು.
ನಮ್ಮ ಮಾಗುಂಡಯ್ಯನವ್ರು ಅವತ್ತಿನ ದಿವಸ ಬಂದವ್ರು ಯಾರು ನನ್ನ ಕೂಡ ಅಂದ್ರೆ ಎಲ್ಲರೂ ಹೋಗ್ಯಾರ, ಇನ್ನು ಒಬ್ಬರದಾರ ನನ್ನ ಕೂಡ ಬಂದವರು. ಇಲ್ಲಿ ಬಸಯ್ಯನವರು ಅಂತ ಹೇಳಿ ಹಿಂದೆ ಪಂಚಾಯತಿ ಸೆಕ್ರೆಟರಿ ಇದ್ರು ಅವರು, ಅವ್ರು ಒಬ್ಬರು ಇದ್ದಾರ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವ ನಗಕತ್ತಿದ್ದ ಬಸಯ್ಯ, ಮಗುಂಡಯ್ಯ ಇದು ಅಜ್ಜನ ಹಕ್ಕಿಗದ ನಮಗ್ ಗೊತ್ತಾದು, ಏನೋ ಒಂದ್ ತಲೆಯಾಗ ಇಟ್ಟಾನಿವ, ನಮ್ಮಲ್ಲೆಲ್ಲರೂ ಮೆತ್ತಗೆ ಮಾಡಿಸಿ ಹೊಳ್ಳಿ ಗಾಡ್ಯಾಗ ಹಾಕಿ ಕಳ್ಸೋ ಲಕ್ಷಣ ಕಾಂತಾನ, ಸುಮ್ಮನೆ ನಾವು ಹೊಂಟು ಬಿಡು ನಡ್ರಿ ಹೊಳ್ಳಿ ಅಂತಂದ ಬಸಯ್ಯನವರು. ಈಟ ಅಂತಾನ ನನ್ನ ಮಾತಾಡ್ಸಕ್ ಬಂದ್ರು. ಒಟ್ಟು ಕೂಡಿ ಹೋದಿವಿ. ಇದು ಚರಂಚಿ ಗುರುಗಳು, ಪೂಜಾರಿ ಅವರು, ಮೇಟಿ ಅವರು, ಒಬ್ಬರೇ ಇಬ್ಬರೇ ಎಲ್ಲರೂ ರಾಜಕೀಯವ್ರು ಕೂಡಿದ್ರು, ಪೊಲೀಸ್ ಪಾರ್ಟಿ ಕೂಡಿದ್ರು, D Y S P, S P ಎಲ್ಲರೂ ಬಂದ್ರು. ಅವನ್ನ ಹೊತ್ಕೊಂಬಂದು ತಗೊಂಡು ನಾಸಿ ಅವ್ರ ಮನೆಗೆ ಹಾಕ್ಯಾರ. ಇನ್ನು ಮೈ ತೊಳಿಬೇಕು, ಪೂಜಾ ಮಾಡ್ಬೇಕು. ಅವಾಗೇನ್ ಹೆಂಡ್ರ ಮಕ್ಕಳು ಯಾರು? ಹೆಬ್ಬಳ್ಳಿ ಅಂತ ಏನ್ ಇವನ್ನ ಕರ್ಕೊಂಡು ಹೋಗ್ಯಾನ, ಇಪ್ಪತ್ತೈದು ಮಂದಿನ, ಇಪ್ಪತ್ತೈದು ಕಾಯಿ, ಇಪ್ಪತ್ತೈದು ಹೂವಿನ ಮಾಲಿ, ಇವೇನು ಕರ್ಪೂರ ಅವ್ನು ತಗೊಂಡು ಹೋಗಿದ್ವಿ. ನಮ್ಮ ಚಿರಂಚಿ ಗುರುಗಳಿಗೆ ಅದರ ಕೇಳಿ ಹೋಗಿ ಅವರೇ ಕಂಡು ಹಿಡಿದ್ರು. ಏ ಹೆಬ್ಬಳ್ಳಿ ಅಜ್ಜನ ಅವನ ಮಗ ಪ್ರೀತಿ ಶಿಷ್ಯ ಅವನ, ನಿಮಗ್ ಗೊತ್ತಿಲ್ಲ, ನನಗ್ ಗೊತ್ತದು. ಅವನ ಮಾಡ್ಲಿ ಮೊದಲನೇ ಪೂಜಾ ಸರ್ಗುರು ನೀವೆಲ್ಲರೂ ಮೈ ತೊಳೆಯಕ್ ಕರೆದ್ರು, ಯಾರು ಬೇಡ್ರಿ, ನಾನು ತೊಳ್ತೀನಿ, ನೀವು ನೀರ್ ಹಾಕಿರಿ, ಅವನ ಅಪ್ಪನ ಹೊರತೀನಿ ಅಂತೇಳಿ ಹೊತ್ತೆ ಹಾಕಿಲ್ಲ ಮ್ಯಾಗೆ ಹೊತ್ತಾಗ ನೀರ್ ಹಾಕಿದ್ರು, ಮೈ ಒರೆಸಿದ್ರು, ದೋತ್ರ ಕಟ್ಟಿ ಹೊತ್ತುಕೊಂಡು ಹೋಗಿ ಸೀದಾ ಆ ಜಗ ಕುಂದ್ರಿಸಿ ಅಂದ. ಇಷ್ಟೆಲ್ಲ ಬಾಗಲಕೋಟೆಯವರು ನಾವು ಒಟ್ಟರು ಕೂಡಿ ಬೇಕಾದಾಗ ಅವನ ದ್ವಾಪನ ಮಾಡಿದ್ರು. ಹುಚ್ಚು ನಮಗನ ಮೊದಲು ಬಂತು. ಅವ ಸಾವುದು ಹೇಳ್ತಾನಿದ್ದೆ, ಆ ಸಾವುದು ತಪ್ಪಲಿಲ್ಲ. ಇವತ್ತು ಹುಚ್ಚು ನಮಗನ ಹತ್ತು ಗಂಟೆ ಹದಿನೈದು ನಿಮಿಷ ಅಂದಿದ್ದವ, ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹದಿನೈದು ಅಂಗಡಿ ಮುಂದೆ ಬಿದ್ದು ಬಿಟ್ಟ. ಮುಂದೆ ಪೌಣೆ ಹನ್ನೊಂದಕ್ಕೆ ನಮ್ಮ ಪೂಜಾ ಆತು. ಪೂಜಾಗೆ ನಮಸ್ಕಾರ ಮಾಡಿ ಬಂದ್ವಿ, ಮಣ್ಣು ಕೊಟ್ಟು ಬಂದ್ವಿ. ಮರುದಿವ್ಸ ಒಂದ್ ದಿವ್ಸ ಪೂರ್ತಿ ಹೋತು. ಮರುದಿವ್ಸ ರಾತ್ರಿ ಒಂದ್ ಗಂಟೆಗೆ ಮಣ್ಣಾತು. ಹೆಬ್ಬಳ್ಳಿ ಅಜ್ಜಗೆ ಲಡ್ಡು ಮುತ್ತೆಗೆ ಇರುವಂತ ಅಭಿಮಾನಿ ಏನಪ್ಪಾ ಅಂದ್ರೆ, ಅವ ಬ್ರಹ್ಮಜ್ಞಾನಿನೂ ಅಲ್ಲ, ಕಲ್ತವನೂ ಅಲ್ಲ, ಅವಾಗ ಪರಮಾತ್ಮ ಅಂತಿನ್ನ. ಯಾಕೆ ನನ್ನ ನೋಡಿದ ಕೂಡಲೇ ನಾವು ಒಂದು ಬಾಂಧವ್ಯ.
ಅಣ್ಣಿಗೇರಿಯ ಕುಮಾರಿ ಸ್ಫೂರ್ತಿ ಹಡಪದವರು ಅಜ್ಜನ ಬಗ್ಗೆ.
ಪರಮ ಪೂಜ್ಯರಾಗಿರುವ ಅಪ್ಪ ನಜ್ಜ ನಿಲುಕದ ನಕ್ಷತ್ರ ನನ್ನಜ್ಜ, ಭೀಮನ ರೂಪ ನನ್ನಜ್ಜ, ರಹೀಮನ ರೂಪ ನನ್ನಜ್ಜ, ಅಲ್ಲಾನ ಹೆಬ್ಬಳ್ಳಿ ಅಜ್ಜನ ಪ್ರೀತಿಗೆ.
ಸಾವಿತ್ರಿ ಶಿವಮಲ್ಲಪ್ಪ ಹೊಸಕೇರಿ ತುಲಾಭಾರ ಮಾಡಿಸಿದವರು ವೇದಿಕೆ ಹತ್ರ ಬರಬೇಕು. ಸಾವಿತ್ರಿ.
ಅವಡು ಫೋನ್ ಎತ್ತುತ್ತಿಲ್ಲ.